ರಘು ಜಾಣಗರೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ರಾಜ್ಯ ಕಾರ್ಯಾಧ್ಯಕ್ಷ ನಾನು ಇವತ್ತು ಲೈವ್ ಬಂದಿರೋ ಆ ಉದ್ದೇಶ ನಿಮ್ಗೊಂದು ಎಲ್ರಿಗೂನು ಒಂದು ಕನ್ನಡಿಗರ ಎಲ್ರಿಗೂ ಒಂದು ಮಾಹಿತಿಯನ್ನ ನೀಡಬೇಕಾಗಿತ್ತು ಆ ಕರ್ನಾಟಕ ರಾಜ್ಯ ಸಮಿತಿ ಪಕ್ಷ ಏನು ನವೆಂಬರ್ ತಿಂಗಳಲ್ಲಿ ನವೆಂಬರ್ ತಿಂಗಳಲ್ಲಿ ಕನ್ನಡ ಕನ್ನಡಿಗರು ಮತ್ತು ರಾಜ್ಯದ ಹಿತಾಸಕ್ತಿಗಾಗಿ ರಾಜ್ಯ ಸರ್ಕಾರ ಮಾಡ್ಬೇಕಾಗಿರುವಂತಹ ಕೆಲಸಗಳನ್ನ ಒಂದಷ್ಟನ್ನ ಪಟ್ಟಿ ಮಾಡಿ ಆ ಹಲವಾರು ಕನ್ನಡಿಗ ಕನ್ನಡಪರ ಹೋರಾಟಗಾರರು ಚಿಂತಕರು ಸಾಹಿತಿಗಳು ಇವರೆಲ್ಲರನ್ನ ಸೇರಿಸಿ ಆ ಏನು ಸೀರಿಯಸ್ ಆಗಿ ಒಂದಷ್ಟು ಸಭೆಗಳನ್ನ ಮಾಡಿ ಆ ಸಭೆಗಳಲ್ಲಿ ಆ ಕನ್ನಡಿಗರ ಹಿತರಕ್ಷಣೆ ಏನೆಲ್ಲ ಅಕ್ಕೊತ್ತಾಯಗಳನ್ನ ನಾವು ಸರ್ಕಾರಕ್ಕೆ ಮುಂದೆ ಇಡಬೇಕು ಸರ್ಕಾರ ಅದನ್ನ ಜಾರಿ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಯೋಚನೆ ಮಾಡಿ ಚರ್ಚೆ ಮಾಡಿ ಒಂದಷ್ಟು ಅಕ್ಕೊತ್ತಾಯಗಳನ್ನ ನಾವು ಆ ಏನು ಡಿಸೈಡ್ ಮಾಡಿಕೊಂಡು ಅದನ್ನ ಹಲವಾರು ಜನ ಕಣಪುರ ಹೋರಾಟಗಾರರು ಆ ಹೋರಾಟಗಾರರು ಮತ್ತೆ ಬೇರೆ ಬೇರೆ ಸಂಘಟನೆಗಳು ಎಲ್ಲರೂ ಸೇರ್ಕೊಂಡು ರಾಜಕೀಯ ಪಕ್ಷಗಳ ಮುಖಂಡರು ಎಲ್ಲರೂ ನಾವು ಜಾಣಿಗರ ವೆಂಕಟರಾಮಯ್ಯ ಅವರ ಏನು ಕರ್ಣಪುರ ಹಿರಿಯ ಕಣಪುರ ಹೋರಾಟಗಾರರು ಮತ್ತೆ ಪತ್ರಕರ್ತರು ಸಾಹಿತಿಗಳು ಆಗಿರ್ತಕ್ಕಂಥ ಜಾನಕಿರ ವೆಂಕರಾಮಯ್ಯ ಅವರ ನೇತೃತ್ವದಲ್ಲಿ ನಾವು ಮುಖ್ಯಮಂತ್ರಿಗಳನ್ನು ಕೂಡ ಭೇಟಿ ಮಾಡಿ ಅಹ್ ನೀವು ಒಂದಷ್ಟು ಹನ್ನೆರಡು ಅಕ್ಕಿಗಳನ್ನ ನೀವು ದಯವಿಟ್ಟು ಈ ಬಾರಿ ನವೆಂಬರ್ ತಿಂಗಳಲ್ಲಿ ನೀವು ಜಾರಿ ಮಾಡಿ ಆ ಏನು ಕರ್ನಾಟಕ ಏಕೀಕರಣವಾಗಿ ಎಪ್ಪತ್ತನೇ ವರ್ಷಕ್ಕೆ ನಾವು ಕಾಲಿರ್ತಕ್ಕಂತಹ ಸಂದರ್ಭದಲ್ಲಿ ನೀವು ಆ ಇವು ಜರೂ ಜರೂರ್ ಆಗಿರತಕ್ಕಂಥ ಅತಿ ಜರೂರಲ್ಲಿರ್ತಕ್ಕಂತಹ ಈ ತರದ ಕನ್ನಡ ವಿಚಾರಗಳನ್ನ ನೀವು ಆ ಕನ್ನಡ ಉಳಿವಿಗಾಗಿ ನೀವು ಇದನ್ನ ಜಾರಿ ಮಾಡ್ಬೇಕು ಅಂತ ಹೇಳಿ ನಾವು ಅವ್ರಿಗೆ ಮನವಿ ಕೊಟ್ಟು ಬಂದಿದ್ವಿ ಆ ಕನ್ನಡ ರಾಜ್ಯೋತ್ಸವ ಸಂದರ್ಭದಲ್ಲಿ ಅವ್ರಿಗ ಖಂಡಿತವಾಗಿಯೂ ಕೂಡ ಅದರಲ್ಲಿ ಇರ್ತಕ್ಕಂಥ ಕೆಲವೊಂದು ಘೋಷಣೆ ಮಾಡ್ತಾರೆ ಅಂತಕ್ಕಂಥ ನಿರೀಕ್ಷೆ ನಮ್ಗಿತ್ತು ಆದ್ರೆ ಮುಖ್ಯಮಂತ್ರಿಗಳು ಆ ಏನು ಕರ್ನಾಟಕದ ಸದ್ಯದ ಮುಖ್ಯಮಂತ್ರಿಗಳು ಆ ಅದ್ರ ಬಗ್ಗೆ ಒಂದೇ ಒಂದು ವಿಚಾರವನ್ನು ಕೂಡ ಪ್ರಸ್ತಾಪ ಕಾರಣ ಕಾರಣರಾಜೋತ್ಸವದ ಭಾಷಣವನ್ನ ಮುಗಿಸಿದ್ರು ಈ ಹಿನ್ನೆಲೆಯಲ್ಲಿ ಕನ್ನಡಿಗರ ಹಿತವನ್ನ ಕಾಪಾಡುವ ನಿಟ್ಟಿನಲ್ಲಿ ನಾವೆಲ್ಲರೂ ಕನ್ನಡಿಗರು ಆ ನಮ್ಮ ರಕ್ಷಣೆಗೆ ಮುಂದಾಗಬೇಕು ಕನ್ನಡದ ಆ ಉಳಿವಿಗಾಗಿ ನಾವು ಹೋರಾಟವನ್ನ ಮಾಡಬೇಕಾಗಿರುವ ಸಂದರ್ಭ ಈಗ ನಮ್ಮ ಮುಂದಿದೆ ಇಂತಹ ಸಂದರ್ಭದಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇದರ ಮುಂದುವರಿದ ಭಾಗವಾಗಿ ಏನು ನಾವೆಲ್ಲಾ ಕನ್ನಡಪರ ಹೋರಾಟಗಾರರು ಬೇರೆ ಸಂಘಟನೆಗಳೆಲ್ಲ ಸೇರ್ಕೊಂಡು ಇದನ್ನ ಇದನ್ನ ಚಾಲನೆ ಮಾಡಿದ್ವಿ ಸೊ ನಾವು ಈಗ ಒಂದು ಆಗ್ರಹ ಸಮಾವೇಶ ಅಂತ ಹೇಳಿ ಬೆಂಗಳೂರಿನಲ್ಲಿ ಮಾಡ್ಬೇಕು ಆ ಮುಖಾಂತರ ನಮ್ಮ ಅಕ್ಕ ತಾಯಿಗಳು ಅದಕ್ಕೆ ಒಂದು ದೊಡ್ಡ ಧ್ವನಿಯಾಗಿ ನಾವು ಈ ಸಮಾವೇಶವನ್ನ ಮಾಡೋದ್ರ ಮುಖಾಂತರ ಸರ್ಕಾರ ಅದನ್ನ ಜಾರಿ ಮಾಡೋ ನಿಟ್ಟಿನಲ್ಲಿ ಸರ್ಕಾರಕ್ಕೆ ಒದಳವನ್ನ ಏರ್ಬೇಕಂತ ಹೇಳಿ ಈ ಸಮಾವೇಶ ನಡೆಸ್ಬೇಕಂತ ಹೇಳಿ ನಿರ್ಧಾರ ಮಾಡಿದ್ವಿ ಕಳೆದ ಹದಿನೈದು ತಾರೀಕೆ ನಾವು ಈ ಸಮಾವೇಶವನ್ನ ನಡೆಸ್ಬೇಕಾಗಿತ್ತು ಆದ್ರೆ ಆ ಬಹಳ ದುರದೃಷ್ಟಕರ ವಿಚಾರ ಏನಂತ ಅಂದ್ರೆ ಆ ಇಡೀ ಭಾರತ ದೇಶದಲ್ಲಿ ಆ ಸಂವಿಧಾನವನ್ನ ಕಾಪಾಡ್ತಕ್ಕಂಥವ್ರು ಉಳಿಸ್ತಕ್ಕಂಥವ್ರು ನಾವೇನೆ ಈ ಸಂವಿಧಾನವನ್ನ ರಕ್ಷಣೆ ಮಾಡೋರು ನಾವು ಅಂತ ಹೇಳಿ ಸಂವಿಧಾನವನ್ನ ತಲೆ ಮೇಲೆ ಹೊತ್ಕೊಂಡು ಹೋರಾಟ ಮಾಡದಂತಹ ಒಂದು ಪಕ್ಷದ ಆ ಪಕ್ಷವೇ ಇವತ್ತು ಕರ್ನಾಟಕದಲ್ಲಿ ಆಡಳಿತವನ್ನ ನಡೆಸ್ತಾ ಇರ್ತಕ್ಕಂಥ ಸಂದರ್ಭದಲ್ಲೂ ಕೂಡ ಇಲ್ಲಿಯ ಜನರ ಒಂದು ರಾಜ್ಯ ಮತ್ತು ದೇಶದ ಜನರ ಹಕ್ಕುಗಳು ದಮನ ಆಗೋ ರೀತಿನಲ್ಲಿ ನಮ್ಗೆ ಪ್ರತಿಭಟನೆ ಮಾಡೋದಿಕ್ಕೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಏನು ಕನ್ನಡಿಗರ ಹಿತಕ್ಕಾಗಿ ನಡೀತಾ ಇರತಕ್ಕಂತ ಈ ಒಂದು ಸಮಾವೇಶವನ್ನ ನಡೆಸಬಾರ್ದು ಅಂತ ಹೇಳಿ ಪೊಲೀಸರು ಮಾಡದಂತಹ ಉನ್ನಾರ ಮತ್ತು ಪಿತೂರಿಗಳ ಕಾರಣಕ್ಕಾಗಿ ಏನು ಸಂವಿಧಾನ ರಕ್ಷಣೆ ಮಾಡುವಂತಹ ಆ ಜನರೇ ಸರ್ಕಾರ ನಡೆಸ್ತಾ ಇರುವಂತಹ ಒಂದು ರಾಜ್ಯದಲ್ಲಿರ್ತಕ್ಕಂತ ಪೊಲೀಸರು ಮಾಡದಂತಹ ಪಿತೂರಿಯ ಕಾರಣಕ್ಕಾಗಿ ನಮ್ಗೆ ಹದಿನೈದನೇ ತಾರೀಕು ನಡೆಯಬೇಕಾಗಿರ್ತಕ್ಕಂಥ ನಮ್ಮ ಸಮಾವೇಶವನ್ನ ಅನಿವಾರ್ಯವಾಗಿ ನಾವು ಮುಂದುವಡ್ಬೇಕಾದಂತಹ ಸಂದರ್ಭ ಬಂತು ಯಾಕೆಂತಂದ್ರೆ ಪೊಲೀಸರು ನಮ್ಗೆ ನೀವು ಬಾಂಡ್ ಬರ್ಕೊಡ್ಬೇಕು ನೀವು ಒಂದು ರೀತಿಯಲ್ಲಿ ಭಯೋತ್ಪಾದಕರು ರೀತಿಯಲ್ಲಿ ನಮ್ಮನ್ನ ಆ ನೋಡೋದ್ರ ಮುಖಾಂತರ ನೀವು ಬಾಂಡ್ ಬರ್ಕೊಟ್ರೆ ಮಾತ್ರ ನಾವು ನಿಮ್ಗೆ ಪರ್ಮಿಷನ್ ಕೊಡ್ತೀವಿ ನಮ್ಮ ಎಲ್ಲ ಏನ್ ನೀವು ಒಪ್ಕೊಂಡ್ರೆ ಮಾತ್ರ ನಿಮಗೆ ಪ್ರತಿಭಟನೆ ಮಾಡೋದಕ್ಕೆ ಸಮಾವೇಶ ಮಾಡೋದಕ್ಕೆ ಅವಕಾಶ ಇಲ್ಲ ಅಂತ ಅಂದ್ರೆ ನಮ್ಮ ಮಾತು ಕೇಳಲಿಲ್ಲ ನಾವ್ ಹೇಳ್ದಂಗೆ ನಡ್ಕೊಳ್ಳಿಲ್ಲ ಅಂತ ಅಂದ್ರೆ ನಿಮ್ಗೆ ಕೆ ಆರ್ ಎಸ್ ಪಕ್ಷದ ಹೋಗಿ ನಾವು ಏನು ಪರ್ಮಿಷನ್ ಕೊಡಲ್ಲ ಅನ್ನುವಂತಹ ಏನು ಆ ಒಂದು ದೊಡ್ಡ ಆ ಒಂದು ಆ ಪಳೆಗಾರಿಕೆಯ ರೀತಿಯಲ್ಲಿ ಅವರು ನಡ್ಕೊಂಡ್ ಕಾರಣಕ್ಕಾಗಿ ನಮ್ಗೆ ಅಕ್ಷರ ಸಹ ನಮ್ಗೆ ಕೊನೆ ದಿನ ತನಕ ಅವರು ಪರ್ಮಿಷನ್ ನ ಕೊಡದೆ ಹೋದು ಆ ಕಾರಣಕ್ಕಾಗಿ ನಾವು ಅನಿವಾರ್ಯವಾಗಿ ನಾವು ಈ ಸಮಾವೇಶವನ್ನ ಬಂತು ನಾವು ಇಲ್ಲ ಪೊಲೀಸರಾಗ್ಲಿ ಇನ್ನೊಬ್ರು ನಾವು ಇವತ್ತು ಕರ್ನಾಟಕದಲ್ಲಿ ಏನಾದ್ರು ನ್ಯಾಯ ನೀತಿ ಧರ್ಮವನ್ನ ಉಳಿಸೋದಿಕ್ಕೆ ಈ ನಾಡನ್ನ ಉಳಿಸೋದಿಕ್ಕೆ ಶಾಂತಿಯುತವಾಗಿ ಅಹಿಂಸಾತ್ಮಕವಾಗಿ ಯಾರಿಗೂ ಏನು ತೊಂದರೆ ಮಾಡ್ದಾಗೆ ಯಾರಿಗೂ ಏನು ಹಾನಿಯಾಗದಾಗೆ ಇವತ್ತು ರಾಜ್ಯವನ್ನ ಕಾಪಾಡ್ಕೋಬೇಕು ಉಳಿಸ್ಬೇಕು ಅಂತ ಏನಾದ್ರು ಹೋರಾಟ ಮಾಡ್ತಾ ಇದ್ರೆ ಅದು ಕೆ ಆರ್ ಎಸ್ ಪಕ್ಷ ಅಂತಹ ಶಾಂತಿಯುತವಾಗಿ ಅಹಿಂಸಾತ್ಮಕವಾಗಿ ಗಾಂಧಿ ಮಾರ್ಗದಲ್ಲಿ ಹೋರಾಟ ಮಾಡ್ತಾ ಇರುವಂತಹ ಕೆಆರ್ ಎಸ್ ಪಕ್ಷದವ್ರಿಗೆ ಅನುಮತಿ ಕೊಡೋದಕ್ಕೆ ಕೆ ಆರ್ ಎಸ್ ಪಕ್ಷದವರನ್ನ ಭಯೋತ್ಪಾದಕರ ರೀತಿಯಲ್ಲಿ ಪೊಲೀಸರು ನಮಗೆ ಬಾಂಡ್ ಬರ್ಕೊಡಿ ಇನ್ನೊಂದು ಬರ್ಕೊಡಿ ಹೇಳಿ ಕೇಳಿದ ಕಾರಣಕ್ಕಾಗಿ ನಾವು ಇಲ್ಲಪ್ಪಾ ನಿಮ್ಗೆ ಯಾವ ಬಾಂಡ್ ಬರ್ಕೊಡಲ್ಲ ನಾವು ಆ ತರದ್ದು ಜನರು ಅಲ್ಲ ಇದುವರೆಗೂ ನಾವು ನೂರಾರು ಹೋರಾಟಗಳನ್ನ ಸಾವಿರಾರು ರಾಜ್ಯಾದ್ಯಂತ ಸಾವಿರಾರು ಕಾರ್ಯಕ್ರಮಗಳನ್ನ ಕೆ ಆರ್ ಎಸ್ ಪಕ್ಷ ಮಾಡಿದೆ ಆರ್ ಎಸ್ ಪಕ್ಷ ಎಲ್ಲೂ ಕೂಡ ಒಂದು ಅಹಿತಕರವಾದ ಘಟನೆಗಳನ್ನಾಗಲಿ ಅಹಿತಕರವಾಗಿರ್ತಕ್ಕಂಥ ಹಿಂಸಾತ್ಮಕವಾದಂತಹ ಒಂದು ಏನು ಇಳಿದಂತಹ ಒಂದು ಉದಾಹರಣೆಗಳಿಲ್ಲ ಹಾಗಾಗಿ ನಾವು ಅದನ್ನ ಮಾಡೋದಿಲ್ಲ ನೀವು ಪ್ರತಿಭಟನೆ ಮಾಡೋದು ಸಮಾವೇಶ ಮಾಡೋದು ಈ ದೇಶದ ನಾಗರಿಕರಾಗಿರ್ತಕ್ಕಂಥ ನಮ್ಮ ಹಕ್ಕು ಹಾಗಾಗಿ ನೀವು ಅದನ್ನ ಕೊಡಬೇಕು ಅಂತ ಹೇಳಿ ನಾವು ಕೇಳ್ಕೊಂಡು ನಾವು ಅದಕ್ಕೆ ಪರ್ಯಾಯವಾಗಿ ಏನು ಕಾನೂನು ಹೋರಾಟವನ್ನ ಮುಂದುವರಿಸಿದ ಕಾರಣಕ್ಕಾಗಿ ಪೊಲೀಸರು ಈಗ ನಮಗೆ ನಾವು ಈ ಎರಡನೇ ಬಾರಿ ಇಪ್ಪತ್ತೆರಡನೇ ತಾರೀಕು ಶನಿವಾರ ಏನು ಈ ಕಾರ್ಯಕ್ರಮವನ್ನ ಕನ್ನಡಿಗದ ಸಮಾವೇಶವನ್ನ ಬೆಂಗಳೂರಿನ ಫ್ರೀಡಂ ಪಾರ್ಕ್ ನಲ್ಲಿ ನಡೆಸ್ತಾ ಇದೀವಿ ಅಂತ ಹೇಳಿ ನಾವು ಅಪ್ಲಿಕೇಶನ್ ಹಾಕಿದ್ವಿ ಅರ್ಜಿ ಹಾಕಿದ್ವಿ ಆ ಅರ್ಜಿಗೆ ಮೂರ್ ನಾಲ್ಕು ದಿವಸ ಕೊನೆಗೂ ಮೂರು ಎರಡು ಮೂರು ದಿವಸ ಸಮಯ ತಗೊಂಡು ಈಗ ಮೂರನೇ ದಿವಸ ಇವತ್ತು ನಮಗೆ ಅವರು ಪರ್ಮಿಷನ್ ನ ಕೊಟ್ಟಿದ್ದಾರೆ ಹಾಗಾಗಿ ನಾವು ಇರ್ಲಿ ಪೊಲೀಸರದು ಇದೊಂದು ಅವ್ರದ್ದು ಅತಿ ಆಗಿದೆ ಕರ್ನಾಟಕದಲ್ಲಿ ನಾನು ಆಗ್ಲೇ ಹೇಳಿದಂಗೆ ಸಂವಿಧಾನವನ್ನ ಕಾಪಾಡಬೇಕು ಅಂತ ಹೋರಾಟ ಮಾಡ್ತಾ ಇರುವಂತವ್ರು ನಡೆಸ್ತಾ ಇರುವಂತಹ ಆಡಳಿತ ನಡೆಸ್ತಾ ಇರ್ತಕ್ಕಂತಹ ಸಂದರ್ಭದಲ್ಲಿ ಪೊಲೀಸರು ರೋಹಿತರಿಗೆ ಸಂವಿಧಾನ ವಿರೋಧಿ ಆ ನಡವಳಿಕೆ ತೋರ್ತಾ ಇರ್ತಕ್ಕಂಥದ್ದು ನಿಜಕ್ಕೂನು ಆ ಒಂದು ಏನಂತಾರೆ ಇದಕ್ಕೇನ್ ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ ಸೊ ಹಾಗಾಗಿ ಅವ್ರದು ಆ ಪೊಲೀಸರು ಮುಂದಿನ ದಿನಗಳಲ್ಲಿ ನಾವು ಅವ್ರಿಗುನು ಒಂದಷ್ಟು ಬುದ್ಧಿ ಕಳಿಸಕ್ಕಂಥ ಕೆಲಸವನ್ನ ನಿರಂತರ ಆರ್ ಎಸ್ ಪಕ್ಷ ಅದನ್ನ ಮಾಡ್ತಾ ಇದೆ ಆದ್ರೆ ಈ ಸಂದರ್ಭದಲ್ಲಿ ಆ ಮಾಡುತ್ತೆ ಈ ಸಂದರ್ಭದಲ್ಲಿ ಏನು ಕನ್ನಡದ ವಿಚಾರವಾಗಿ ಆರ್ ಎಸ್ ಪಕ್ಷ ಆ ಇಪ್ಪತ್ತೆರಡನೇ ತಾರೀಕು ಶನಿವಾರ ಬೇರೆ ಬೇರೆ ಕನ್ನಡಪರ ಮತ್ತೆ ಸಾಮಾಜಿಕ ಸಂಘಟನೆಗಳು ಮುಖಂಡರು ರಾಜಕೀಯ ಪಕ್ಷಗಳ ನಾಯಕರು ಎಲ್ಲರನ್ನ ಸೇರಿಸ್ಕೊಂಡು ಕನ್ನಡಿಗರ ಉಳಿವಿಗಾಗಿ ಸರ್ಕಾರ ಮಾಡ್ಬೇಕಾಗಿರ್ತಕ್ಕಂಥ ಕೆಲಸಗಳನ್ನ ಮಾಡ್ಬೇಕು ಅಂತ ಹೇಳಿ ಆಗ್ರಹಿಸತಕ್ಕಂತ ಒಂದು ಕಾರ್ಯಕ್ರಮವನ್ನ ಫ್ರೀಡಂ ಪಾರ್ಕ್ ನಲ್ಲಿ ನಡೆಸ್ತಾ ಇದೆ ಈ ಒಂದು ಕಾರ್ಯಕ್ರಮಕ್ಕೆ ಆರ್ ಎಸ್ ಪಕ್ಷದ ಎಲ್ಲ ವೀರ ಸೇನಾನಿಗಳು ರಾಜ್ಯದ ಮೂಲೆ ಮೂಲೆಯಿಂದ ಆ ಏನು ಶನಿವಾರ ಬೆಂಗಳೂರಿಗೆ ಬರ್ತಾ ಇದ್ದಾರೆ ಇದೇ ಸಂದರ್ಭದಲ್ಲಿ ನಾನು ರಾಜ್ಯದ ಎಲ್ಲ ಜನರಲ್ಲೂ ಕೇಳ್ಕೊಳ್ಳೋದೇನು ಅಂತ ಅಂದ್ರೆ ನಾವು ಅಯ್ಯೋ ಕನ್ನಡಿಗರಿಗೆ ಏನೋ ಅನ್ಯಾಯ ಆಯ್ತು ಕನ್ನಡಿಗರಿಗೆ ಏನೋ ದ್ರೋಹ ಆಯ್ತು ಕನ್ನಡಿಗರಿಗೆ ಆ ಎಲ್ಲ ಪಕ್ಷಗಳು ಎಲ್ಲ ಇವತ್ತು ಹೈಕಮಾಂಡ್ಗಳ ಸಂಸ್ಕೃತಿ ಇರ್ತಕ್ಕಂತ ಎಲ್ಲ ರಾಜಕೀಯ ಪಕ್ಷಗಳು ಕನ್ನಡಿಗರಿಗೆ ಇವತ್ತು ಆ ಏನು ನಷ್ಟ ಮಾಡ್ತಾ ಇದ್ದೇವೆ ಕನ್ನಡಿಗರಿಗೆ ಕನ್ನಡಿಗರಿಗೆ ಕನ್ನಡಿಗರ ಕನ್ನಡ ನಾಡಲ್ಲೇ ಕನ್ನಡಿಗರು ಒಂದ್ ರೀತಿಯಲ್ಲಿ ಆ ಸೆಕೆಂಡ್ ದರ್ಜೆಯ ಸಿಟಿಜನ್ಸ್ ತರಕ್ಕೆ ಬದುಕುವಂತ ವಾತಾವರಣ ಇದೆ ಅಂತ ಹೇಳಿ ನಾವು ಆ ಸುಮ್ಮನೆ ಬಡ್ಕೊಂಡ್ರೆ ಅಥವಾ ಆ ಹತ್ಕೊಂಡ್ರೆ ಆಗೋಲ್ಲ ನಾವು ನಮ್ಮ ಹಕ್ಕುಗಳನ್ನ ಕೇಳಿ ಪಡ್ಕೋಬೇಕು ಅದನ್ನ ಆಗ್ರಹಿಸ್ಕೋಬೇಕು ನಾವು ಕನ್ನಡಿಗ ಕನ್ನಡದಲ್ಲಿ ಕನ್ನಡಿಗರೇ ಕನ್ನಡ ನಾಡಲ್ಲಿ ಸಾರ್ವಭೌಮತರ ತರ ಬದುಕಬೇಕು ಅಂತ ಅಂದ್ರೆ ನಾವು ಕರ್ನಾಟಕ ಸಮಿತಿ ಪಕ್ಷ ಏನು ಇವತ್ತು ಬೇರೆ ಬೇರೆ ಸಂಘಟನೆಗಳೆಲ್ಲ ಸೇರಿಕೊಂಡು ನಾವು ಈ ಒಂದು ಅಕ್ಕಗಳನ್ನ ಸರ್ಕಾರ ಜಾರಿ ಮಾಡ್ಬೇಕು ಅಂತ ಕೇಳ್ತಾ ಇದ್ವಿ ಅದು ಜಾರಿ ಆಗ್ಬೇಕು ಕುವೆಂಪು ಅವ್ರಿಗೆ ಏನು ಮರಣೋತ್ತರ ಭಾರತ ರತ್ನ ಪ್ರಶಸ್ತಿ ಕೊಡ್ತಕ್ಕಂಥದ್ದು ದ್ವಿಭಾಷಾ ನೀತಿ ಜಾರಿ ಮಾಡ್ತಕ್ಕಂಥದ್ದು ಕನ್ನಡಿಗರಿಗೆ ಎಲ್ಲ ಖಾಸಗಿ ವಲಯದ ಉದ್ಯೋಗಗಳನ್ನು ಕೂಡ ಕನ್ನಡಿಗರಿಗೆ ಮೀಸಲಾತಿ ಕಲ್ಪಿಸ್ತಕ್ಕಂಥದ್ದು ಇವೆಲ್ಲವೂ ಏನು ಒಂದಷ್ಟು ಪಟ್ಟಿಯನ್ನ ಮಾಡ್ಕೊಂಡು ಸರ್ಕಾರ ಮಾಡ್ಬೇಕು ಅಂತ ಹೇಳಿ ನಾವು ಕೇಳ್ತಾ ಇದೀವಿ ಅದನ್ನ ಸರ್ಕಾರ ಮಾಡ್ಬೇಕು ಅಂತ ಹೇಳಿ ಆಗ್ರಹಿಸ್ತಕ್ಕಂತಹ ಈ ಒಂದು ಕನ್ನಡಿಗರ ಸಮಾವೇಶ ನಡೀತಾ ಇದೆ ಈ ಸಮಾವೇಶಕ್ಕೆ ರಾಜ್ಯದ ಎಲ್ಲ ಜನರು ಭಾಗವಹಿಸಬೇಕು ಪಕ್ಷಾತೀತವಾಗಿ ನಡೀತಾ ಇರ್ತಕ್ಕಂತ ಇದು ಸಮಾವೇಶ ಇದು ಆರ್ ಎಸ್ ಪಕ್ಷದ ಸಮಾವೇಶ ಅಲ್ಲ ನನ್ನ ಕನ್ನಡಿಗ ಕನ್ನಡಿಗರ ಕನ್ನಡ ನಾಡಿನ ಎಲ್ಲ ಸ್ವಾಭಿಮಾನಿ ಕನ್ನಡಿಗರು ಸೇರಿ ಕನ್ನಡ ಪರ ಹೋರಾಟಗಾರರು ರಾಜಕೀಯ ಪಕ್ಷಗಳು ಕನ್ನಡ ಪರವಾಗಿರ್ತಕ್ಕಂತ ರಾಜಕೀಯ ಪಕ್ಷಗಳೆಲ್ಲ ಸೇರಿ ಮಾಡ್ತಾ ಇರ್ತಕ್ಕಂತ ಈ ಒಂದು ಸಮಾವೇಶಕ್ಕೆ ರಾಜ್ಯದ ಜನರೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಒಂದು ಕನ್ನಡಿಗರ ಸಮಾವೇಶವನ್ನ ಯಶಸ್ವಿಗೊಳಿಸಬೇಕು ಆ ಮುಖಾಂತರ ನೀವು ಮಾಡಲ್ಲ ಅಂತ ಅಂದ್ರೆ ನಾವು ಬಿಡಲ್ಲ ನಾವು ನಿಮ್ ಕೈಯಲ್ಲಿ ಮಾಡಿಸ್ತೀವಿ ಅನ್ನುವಂತಹ ಒತ್ತಡವನ್ನ ಅನ್ನುವಂತಹ ಒಂದು ಸಂದೇಶವನ್ನ ಆ ಏನು ಕನ್ನಡ ವಿರೋಧಿ ಆ ರೀತಿಯಲ್ಲಿ ನಡ್ಕೋತಾ ಇರ್ತಕ್ಕಂತ ರಾಜ್ಯ ಸರ್ಕಾರಕ್ಕೆ ನಾವು ನೀವು ಎಲ್ಲಾ ಸೇರಿ ಸಂದರ್ಭದಲ್ಲಿ ನೀಡಬೇಕು ಹಾಗಾಗಿ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಶನಿವಾರ ನಡೀತಾ ಇರ್ತಕ್ಕಂಥ ಈ ಒಂದು ಕನ್ನಡಿಗರ ಸಮಾವೇಶವನ್ನ ಬೆಂಗಳೂರಿನ ಫ್ರೀಡಂ ಪಾರ್ಕ್ ನಲ್ಲಿ ನಡೀತಾ ಇರ್ತಕ್ಕಂಥ ಈ ಒಂದು ಸಮಾವೇಶವನ್ನ ರಾಜ್ಯದ ಎಲ್ಲ ಕನ್ನಡಿಗರು ಸ್ವಾಭಿಮಾನಿ ಕನ್ನಡಿಗರು ಬಂದು ಯಶಸ್ವಿಗೊಳಿಸಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಎಲ್ಲರಲ್ಲೂ ಮನವಿ ಮಾಡ್ಕೊತಾ ಇದ್ದೀನಿ ದಯವಿಟ್ಟು ಎಲ್ರೂ ಭೇಟಿ ಆಗೋಣ ದಯವಿಟ್ಟು ಶನಿವಾರ ಬನ್ನಿ ಸಿಗೋಣ ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಲ್ಲೂ ಮನವಿ ಮಾಡ್ತಾ ಎಂತಹ ಲೈ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದೀನಿ ಜೈ ಹಿಂದ್ ಜೈ ಕರ್ನಾಟಕ ಜೈ ಕೆಆರ್ಎಸ್ ಥ್ಯಾಂಕ್ ಯು